ಪ್ರೀತಿಸ್ತಾರೆ. ದೇವರೊಬ್ಬನಿಗೆ ನಮ್ಮ ಜೀವಿತದಲ್ಲಿ ಮೊದಲನೇ ಸ್ಥಾನ ಇರಬೇಕು. ಆ ಸ್ಥಾನದಲ್ಲಿ ನಾವು ಯಾವುದನ್ನ ಪ್ರೀತಿಸ್ತೀವೋ ಅದು ವಿಗ್ರಹಾರಾಧನೆಗೆ ಸಮ. ಯಾವುದನ್ನ ನಾವು ಆತನ ಪ್ಲೇಸಲ್ಲಿ ಇಡ್ತೀವೋ ಕೊನೆಗೆ ಅದೇ ನಮ್ಮ ಜೀವಿತಕ್ಕೆ ಉರುಲಾಗಿ ಮಾರ್ಪಡುತ್ತೆ, ಅದೇ ನಮ್ಮ ಜೀವಿತವನ್ನ ನಾಶ ಮಾಡುತ್ತೆ ಅನ್ನೋದಕ್ಕೆ ಈ ಎರಡು ಬೆಸ್ಟ್ ಎಕ್ಸಾಂಪಲ್. ಒಂದು ವೇಳೆ ಲೈಫ್ ಪಾರ್ಟ್ನರನ್ನ ದೇವರಿಗಿಂತ ಹೆಚ್ಚಾಗಿ ನೀನು ಪ್ರೀತಿಸ್ತಾ ಇದೆಯಾ ಅಂದ್ರೆ ಅದು ಕೊನೆಗೆ ನಿನ್ನ ಕಣ್ಣೀರಿಗೆ ಕಾರಣವಾಗುತ್ತೆ, ನಿನ್ನ ಮನೋವ್ಯಥೆಗೆ ಕಾರಣವಾಗುತ್ತೆ. ನೀನು ದೇವರಿಗಿಂತ ಹೆಚ್ಚಾಗಿ ಒಂದು ವೇಳೆ ಸಿನಿಮಾ ಸೀರಿಯಲ್ನ ಪ್ರೀತಿಸೋದಾದ್ರೆ, ಇದುವರೆಗೂ ಹೇಳದಾಗೆ ಚಿಕ್ಕ ಕಂದಮ್ಮನ ಸೀರಿಯಲ್ ಹುಚ್ಚಿನಿಂದ ವಾಷಿಂಗ್ ಮಿಷಿನ್ ಹಾಕಿ ಆ ಮಗು ಸತ್ತ ಮೇಲೆ ಎದೆ ಬಡ್ಕೊಂಡು ಅತ್ತು ಆಕೆ ಕಣ್ಣೀರಿಗೆ ಕಾರಣ ಏನು? ಆಕೆ ಹೆಚ್ಚಾಗಿ ಪ್ರೀತಿಸಿದಂಥ ಸೀರಿಯಲ್ಲೇ. ಸೊ ಈ ದಿನಮಾನಗಳಲ್ಲೂ ಕೂಡ ಪ್ರಿಯರಾದ ದೇವರ ಮಕ್ಕಳೇ, ಯಾವುದನ್ನ ನಾವು ದೇವರಿಗಿಂತ ಹೆಚ್ಚಾಗಿ ಪ್ರೀತಿಸ್ತೀವೋ, ಪೂಜಿಸ್ತೀವೋ, ಕೊನೆಗೆ ಅದು ನಮಗೆ ಏನಾಗಿ ಮಾರ್ಪಡುತ್ತಂತೆ? ಉರುಳಾಗಿ ಮಾರ್ಪಡುತ್ತಂತೆ.